ಯಾಕೆ ಬಂದಿದಿ? ಯಾಕೆ ಬಂದಿದಿ? ನಿಮ್ಮ ಅಣ್ಣ ಅವರೆಲ್ಲ ಯಾಕೆ ಬದುಕಿದಾರು ಅಂತ ಬಂದಿದೀಯಾ? ಸಾಯಿಸ್ಬಿಟ್ಟು ಹೋಗೋದಂತ ಯಾಕೆ ಬಂದಿದಿ ಅಂತ ಕೇಳ್ತಿರೋ ನಿನಗೆ. ಅವತ್ತು ಮನೆಗೆನ್ನೆಲ್ಲವ ಮದುವೆಗೆ ಮಾತು ಕೊಟ್ಬಿಟ್ಟು ಚಿನ್ನ ಒಡವೆ ಮಾಡಿಸ್ಬಿಟ್ಟು ಮಡ್ಗಿ ಸಾಲ ಸೂಲ ಮಾಡಿ, ಹಾಂ ಇವು ಯಾವ ಹಳ್ಳಿಗೆಲ್ಲವ ಲಗ್ನ ಪತ್ರಿಕೆ ಹಂಚ್ಬಿಟ್ಟು ಅಡುಗೆಯವ್ರಿಗೆ ಹೇಳ್ಕೊಂಡು ಚಿತ್ರದವ್ರಿಗೆ ಹೇಳ್ಕೊಂಡು ಎಲ್ಲಾನು ಮಾಡಿ ಇನ್ನೊಂದು ಚೂರು ಆಗತ್ತಲ್ಲಿ ವಾರ್ಬಿಟ್ಟ. ಇವತ್ತೇನು ಮಾಡಕ್ಕೆ ಬಂದಿದ್ದೀವಿ ಇಲ್ಲಿ? ನಿನ್ಗೆ ಯಾರು ಬಾ ಅಂತ ಹೇಳ್ದವರು? ನಿನ್ ಮೇಲೆ ನಮಗೆ ಆಸೆ ಪ್ರೀತಿ ಅನ್ನೋದು ಇದ್ದಿದ್ರೆ ನಾವು ಯಾವತ್ತೋ ನಿನ್ನ ಫೋನ್ ಮಾಡವು, ಯಾವತ್ತೋ ನಿನ್ನ ಮಾತಾಡ್ಸವು. ನಾವು ನನ್ನ ಮಗಳೇ ಈ ಮನೇಲಿ ಹುಟ್ಟೇ ಇಲ್ಲ ಅಂತ ನಾವು ಇರೋದು ಯಾಕೆ ಕೇಳು? ನೀನು ನಮಗೆ ಅಂತ ದ್ರೋಹ ಮಾಡ್ಬಿಟ್ಟು ಹೋಗಿದ್ದಿ ಅದಕ್ಕೆ. ಅಂತಿದ್ರಲ್ಲಿ ಇವತ್ತು ಬಂದು ಕತ್ತು ಬಗ್ಸ್ಕೊಂಡು ನಿಂತಿದ್ರೆ ಯಾರವ್ರ ಅನ್ಕೊಂಡ್ ಬಂದಿದ್ದಿ? ಯಾರವ್ರ ಅನ್ಕೊಂಡ್ ಬಂದಿದ್ದಿ ಪಾರ್ವತಿ ನೀನು? ಹಾ, ಯಾರವ್ರ ಅನ್ಕೊಂಡ್ ಬಂದಿದ್ದಿ ಅಂತ ಕೇಳ್ತಿರೋದು? ಅಲ್ಲ ಕಣ್ಗೋವಿಂದ, ಎಲ್ಲಿ ಸಿಕ್ಕುದಿ ಇವಳು?
ನನಗೂ ನೋವು ಅರ್ಥ ಆಯ್ತದ ಇಲ್ಲ ಅಂತ ಹೇಳಕ್ಕಿಲ್ಲ ಕನಕ, ನನಗೂ ಅರ್ಥ ಆಯ್ತದ ಇಲ್ಲ ಅಂತ ಹೇಳಕ್ಕಿಲ್ಲ. ಏನೋ ಒಂದು ಕೆಟ್ಟಿ ಅಪ್ಪನ ಮನೆ ಅನ್ಕೊಂಡು ಬಂದದೆ ಕನಕ. ಒಂದು ಜೀವದ ಪ್ರಶ್ನೆ, ಅವಳು ಮೋಸ ಮಾಡ್ಬಿಟ್ಟು ಹೋದ್ಲು ಅಂತ ನಿಮಗೂ ಗೊತ್ತು ನಮಗೂ ಗೊತ್ತು, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲಕ್ಕ. ಅಂದ್ರೂ ಈಗ ಹಿಂಗೆ ನಿರ್ಧಾರ ತಗೊಂಡ್ರೆ ಒಂದು ಜೀವ ಹೋಯ್ತದೆ ಕನಕ. ಹೋದ್ರು ಬಂದದ, ಯಾರನ್ನ ಆಸೆ ಪಟ್ಟು ಬಂದಿದ್ದಳು? ನಮ್ಮ ಮನೆಗೆ ಬಂದಿದ್ದಳ, ಬೇರೆಯವ್ರ ಮನೆಗೆ ಹೋಗಿದ್ದಳ? ನೀವು ಇದೀರಿ ಅನ್ಕ ಬಂದವಳೆ. ಏನೋ ಅವಳಿಗೆ ಏನು ತೊಂದರೆ ಆಯಿತು ಏನೋ ಕೇಳಿ ಮಾಡಿ. ನಾನು ನಮ್ಮ ಊರೆಣ್ಣು, ನಾನುವೇ ನನ್ನ ಮೊಮ್ಮಗ ಮಗಳ ಮನೆಗೆ ಅಂತ ಹೋಗಿದ್ನ, ಬಸ್ಸಲ್ಲಿ ಸಿಕ್ಕಿದ್ಲು, ಆಗ ಮಕ ನೋಡಿದೆ ಕಣ್ಣೀರು ಸುರಿಸ್ತಿದ್ಲು. ಎಲ್ಲರ ಒಂದು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ರೆ ಆಮೇಲೆ ನನಗೆ ಮನಸ್ಸು ನೋಯ್ತದೆ. ಹೆಂಗಾರೆ ಆಗಲಿ ಅವ್ರ ಮನೇಲಿ ಒಂದು ಮಾತು ತಿಳಿಸ್ಬೇಕಾಯ್ತದೆ ಅನ್ನೋದೊಂದು ಇರಲ್ವಾ? ಅದಕ್ಕೆ ಒಂದು ಮಾತು ತಿಳಿಸೋದು ಅನ್ಕೊಂಡು ಅಕ್ಕ ನಾನು ಕರ್ಕೊ ಬಂದೀವಿ. ನಾನು ತಪ್ಪು ಮಾಡಿಲ್ಲ ಅಕ್ಕ, ಏನೋ ಒಂದು ಜೀವ ಉಳಿಸ್ಬೇಕಲ್ಲಕ್ಕ, ಅದು ಬಂದೀವಿ. ನೀನು ಯೋಚನೆ ಮಾಡು, ಮಾತಾಡು. ಏನು ಮಾಡೋಕ್ಕದದು? ಐಗಳು ಎತ್ ಬಿಡ್ತಾ ಇದ್ದ ತೊಡೆ ಕುದಕ್ ಬಿಡಕ್ಕದ, ತೊಳ್ಕೊಬೇಕು ಅಷ್ಟೇ.
ಕಣಪ್ಪ ಗೋವಿಂದ, ಹಿಂಗೆ ಅಂದ್ಬಿಟ್ಟಿಲ್ಲ ನೀನು. ತೊಡೆ ತೊಳ್ಕೊಳ್ಳೋಂಥ ಕೆಲಸ ಮಾಡಿದಳ ಇವಳು. ಹಾಂ, ತೊಡೆ ತೆಗ್ದಾಕಂತ ಕೆಲಸ ಮಾಡಿರೋದು. ತೊಡೆ ಯಾಕೆ ತೊಳ್ಕೊಳ್ಳೋಂಥ ಕೆಲಸ ಮಾಡಿಲ್ಲ. ತೊಳ್ಕೊಳ್ಳೋಂಥ ಕೆಲಸ ಮಾಡಿದ್ರೆ ಯಾವತ್ತೋ ಏನೋ ಕರ್ಕ ಬಂದ್ಬಿಟ್ಟು ನನ್ನ ಮಗಳನ್ನ ಸಂಸ್ಬಿಡ್ರಲ್ಲ, ಏನು ಮಾಡಬಾರ್ದು ತಪ್ಪು ಮಾಡಿಲ್ಲ ಅಂತ ಹೇಳು. ಹಾಂ, ಇವಳು ಅಮ್ಮ ಅವರೇ ಸರಿ ಸಂಬಂಧಾಗಿ ಅಣ್ಣದಿರ ಅವರೇ ನಾಲ್ಕು ಜನಕ್ಕೆ ನ್ಯಾಯ ಹೇಳ್ದವ್ರು. ಅವ್ರಿಗೆಲ್ಲ ಹೇಳ್ಕೊಂಡು ಹಿಂಗೆ ಹಿಂಗೆ ನೋಡ್ಕೊಂಡಿವ್ನಿ, ಮುಟ್ಕೊಂಡಿವ್ನಿ, ನನಗೆ ಮದುವೆ ಬೇಡ ಅಂದಿದ್ರೆ ನಾವು ಏನು ಮಾಡ್ತಿದ್ದೋ ಏನು ಮಾಡ್ತಿದ್ದೋ? ಬೇಡ ಬೇಡ ಅಂದ್ಕೊಂಡಿದ್ದವಳು. ನಾವು ನಾ ಆಸೆಯಾಗಿ ಎಲ್ಲರೂ ನನಗೆ ಹೇಳ್ಕೊಂಡು ಎಲ್ಲಾನು ಮಾಡ್ಕೊಂಡು ಸರಿ ಸಮದಾಗಿದ್ದವರು ಇವತ್ತು ತಲೆ ಬೊಗ್ಸಂತ ಕೆಲಸ ಮಾಡಿದ್ಲು ಇವಳು. ಹಾಂ, ಎಲ್ಲರಿಗೂ ಊಟ ಖರ್ಚು ಮಾಡಿ ಒಸಿ ಖರ್ಚ ಒಸಿ ವೇಸ್ಟ್ ಆಯ್ತಾ ನಮ್ಮದು. ಸಾಲ ಸೂಲ ಮಾಡ್ಕೊಂಡು ಮಟ್ಟಿದ್ಕೆ ಇವಳು ನಮ್ಮನ್ನೆಲ್ಲರೂ ಧಿಕ್ಕರಿಸ್ಬಿಟ್ಟು ಹೋಗ್ಬಿಟ್ಟು ಇವತ್ತಿನ ಬಂದು ನಿಂತವಳಲ್ಲ. ಇವಳು ಇದ್ರು ಒಂದೇ ಸತ್ರು ಒಂದೇ. ಬೇಕಾಗಿಲ್ಲ ಕಣ್ ಗೋವಿಂದ, ಬೇಕಾಗಿಲ್ಲ. ಅದು ಯಾವ ಬಸ್ ಹತ್ತಿದ್ಲು ಅದೇ ಬಸ್ ಹತ್ತಿಸ್ಬಿಡು, ಹೋಗು ಹೋಗು ಹತ್ತಿಸ್ಬಿಡು. ಪಾಪ ಅಮ್ಮ ಹೆಂಗ್ ಬೈತಾ ಕೂತದೆ? ಪಾಪ ಪಾಪ ಅದು ಅತ್ತೆ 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 ಎಲ್ಲಿದ್ಯಾ ನೀನು? ಅಯ್ಯೋ ಬಾ, ಯಾರು ಬಂದೋದೆ ನೋಡು ಬಾ, ಯಾರು ಬಂದೋದೆ ಅಂತ ನೋಡು ಬಾ. ಇದಕ್ಕೇನು ಕಮ್ಮಿ ಇಲ್ಲ, ಗಂಟು ಮಾತ್ರ ಮೂರೂರು ಕೇಳ್ತದೆ ಅಷ್ಟು ಅರ್ತಿದಿ. ಅದೇ ಒಂದು ಈ ಪಟ್ಟಿ ಇಟ್ಟು ತಂದು ಕೊಡಕ್ ಮಾತ್ರ ನಿನ್ ಕೈಲಿ ಆಯ್ತಿಲ್ಲ. ಕಮ್ಮ ಕಮ್ಮ, ಏ ತುಮ್ಮನೆ ನೀವು ತಂದೆ ಗಂಟ ಬೈ ಬೈತಕ್ಕ ನನ್ನ ಯಾರು ಬಂದೋದೆ ಅನ್ಬಿಟ್ಟು ನೋಡಿ ಹೋಗಿ. ಅವಳರೆ ಬರ್ಲಿ ಯಾರೇ ಬರ್ಲಿ, ನನ್ಗೇನು ನನ್ಗೇನು? ಈ ಪಾದತಿ ಬಂದಿದ್ದದ್ದು ಗೊತ್ತಿಲ್ವತ್ತೆ ನಿನ್ಗೆ? ಪಾದತಿ ಬಂದ್ಬಿಟ್ಟು ಅಳ್ತಾ ಕೂತವ್ಲೆ. ಆಮೇಲೆ ಅಮ್ಮ ನೋಡಿದ್ರೆ ಬಾಯಿಗೆ ಬಂದಂಗೆ ಬೈತಾ ಕೂತದೆ, ಹೋಗು ಹೋಗು ತಗು ತಗು ಅಂತ ಕೂತತೆ ಕಣತ್ತೆ. ತಲೆ ಕೆಟ್ಟೋಗಿದ್ದದ ಯಾವ ಭಾರತಿ? ನಮ್ ಪದ್ಧತಿ ಬಂದಿರತ್ತು. ಕಣ್ಣತ್ತಿ ಬರ್ತದ ಬಾ, ಇದನ್ನ ಓದು ಬರ್ಬೇಕಾದೆ. ಜಾನ್ಪಿಗೆ ಹೆಂಗ್ ಅರ್ಥ ನಡಿ ಸರಿ. ಬಟ್ಟೆ ನಿನ್ನು ಅಮ್ಮ ಹೊಲ್ತು ಬರ್ತದೆ. ಯಾವ್ದಮ್ಮ ನೀನು ಓದ್ಕೋಗು, ನೀನು ಓದ್ಕೋಗು ಅಂತ. ಪಾಪಕ್ಕೆ ಪಾಪ ಪಾದತಿ ಅಳ್ತಾವಲೆ ಪಾಪ. ನನ್ನ ಮಾನ ಮರ್ಯಾದೆ ಕಳ್ಬಿಟ್ಟು ಹೋಗಿದ್ದಲ್ದನೆಯ. ಈಗ ಉರಿಯಬೇಕು ತುಪ್ಪ ಸುರಿಯಕ್ಕೆ ಬಂದಿದ್ದಾಳ. ತುಪ್ಪ ಸುರಿಯಕ್ಕೆ ಏನೋ ನಾನು ಮರ್ತ್ಕೊಂಡಿರೋಳ್ಗೆ ಅವಳಂತ ಇಲ್ಲಿ ಬಂದು ನಿಂತಿದ್ದಾಳು.
ಲಕ್ಷ್ಮಿ, ಏನ್ ಮಾತಾಡ್ತಿದ್ದೀವ ನೀನು? ಎಲ್ಲಕ್ಕೆ ಅವಳ ಮುಂಗೆ ಬುದ್ಧಿಲ್ದರೆ ಮಾತಾಡ್ತದೆ, ವಯಸ್ಸಾಗಿ BP ಜಾಸ್ತಿ ಮಾಡ್ಕೊಂಡು ಅಂದ್ರೆ ನೀನ್ ಚೆನ್ನಾಗಿ ಮಾತಾಡ್ತಿದ್ದೆ ಬಿಡು, ನೀನ್ ಏನಾರೇ ಆಗ್ಲಿ. ಅಲ್ಲ ಕಣವ, ಏನವ ನೀನು? ಓ, ಅಂದ್ರೆ ಒಂದ್ ಜೀವಕ್ಕೆ ಬೆಲೆನೇ ಇಲ್ವಾ?
ಅಣ್ಣ, ನೀನು ಅಂತಿದ್ದೀನಿ, ನಿನ್ಗೇನು ಗೊತ್ತು ಜೀವಕ್ಕೆ ಬೆಲೆ ಇಲ್ವಾ ಅಂತ ಅಂತಿದ್ದೀನಿ ನೀನು. ನಮ್ಮ ಜೀವಕ್ಕೆಲ್ಲ ಬೆಲೆ ಇದ್ರೆ ಇವಳು ಹಿಂಗ್ ಮಾಡ್ತಿದ್ಲಾ? ತಾಳು, ನಾನು ಏನಾರ ತಪ್ಪು ಗಿಪ್ಪು ಮಾಡ್ಬಿಟ್ರೆ ಏನಾದ್ರು ಎತ್ಲತ್ತು ನಮ್ಮ ಅಣ್ಣದಿರು ಏನ್ ಮಾಡ್ಕೊಂಡವ್ರು, ನಮ್ಮ ಊದಿರು ನಮ್ಮ ಅಮ್ಮದಿರು ಏನ್ ಮಾಡ್ಕೊಂಡವ್ರು ಅಂತ ಕೇಳಿದ್ಲಾ, ಯೋಚನೆ ಮಾಡಿದ್ಲಾ? ಆವತ್ತು ಹೊಂಟೋಗ್ಬಿಟ್ಲು. ಇವತ್ತು ಏನ್ ಮಾಡಕ್ ನಿಂತಿದ್ದಾಳಂತೆ? ಯಾಕ ಇದ್ಮ ಯಾಕೆ ಬಂದು ನಿಂತಿದ್ದಾಳು ಅಂತ ಕೇಳೋದು. ಯಾಕೆ ನಿಂತಿದ್ದಾಳು ಅಂತ, ಇಲ್ಲಿ ಯಾರವ್ರೆ ಅಂತ ನಿಂತಿದ್ದಾಳು, ಎಲ್ಲ ಸತ್ತಾಗವ್ರೆ ಅಂತ ಅಂದ್ಬಿಟ್ಟು ಕಳ್ಸೋಗೋಣ. ಎಲ್ಲಿ ಸಿಕ್ಕದಣ್ಣ ನಿನ್ಗೆ?
ದುಡ್ಬೇಡಿ ಕಣ್ಮಗ, ದುಡ್ಬೇಡಿ ದುಡ್ಬೇಡಿ ಕಣ್ಮಗ, ದುಡ್ಕೋದು ಒಳ್ಳೇದಲ್ಲ. ಏನೋ ಗಂಡಿಗಳು ಬಂದ್ಮೇಲೆ ಮಾತಾಡಿ.
ಬೇಡ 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 ಕಣ ಗೋವಿಂದಣ್ಣ, ಹಿಂಗಂತಾಳೆ ಅಂದ್ರು ಸರಿಯೇ. ನನ್ನ ಮಕ್ಕಳಿಗೆ ಇವ್ರ ಮಕ್ಕ ನೋಡ್ಬಾರ್ದು ಅವರು ಅಷ್ಟೇ. ನನ್ನ ಮಕ್ಕಳು ಇವ್ರ ಮಕ್ಕ ನೋಡ್ಬಾರ್ದು. ನನ್ನ ಮಕ್ಕಳು ನಿರ್ಧಾರ ಮಾಡ್ಕೊಬಿಟ್ಟವ್ರೆ, ಇನ್ನು ಸಾಯ ಗಂಟ ಅವಳ ಮಕ್ಕನ ನೋಡಕ್ಕಿರಂತ. ಇವಳು ಏನೋ ಮರ್ತ್ಕೊಂಡು ಏನೋ ಒಂದು ನೆಮ್ಮದಿಯಾಗ ಅವ್ರೆ. ಬೇಡ, ಬೇಕಾಗಿಲ್ಲ. ಏನಾರ ಇರಲಿ ಎತ್ತರಾಗಲಿ ಬೇಕಾಗಿಲ್ಲ.
ಹಿಂಗ್ ದುಡ್ಬೇಡಿ ಕಣ್ಮಗ, ಕಣ್ಣೀರ ಸುರಿಸ್ತಾ ನಿಂತಾಳೆ, ಒಂದು ಮಾತು ಆಡ್ತಿಲ್ಲ.
ಯಾಕಣ ಮಾತಾಡೋಡು? ಯಾಕೆ ಮಾತಾಡೋಡು? ಇವ್ರು ಕರ್ದೋದ್ಮೇಲೆ ಊರವರೆಲ್ಲ ಮಾತಾಡಿದ್ರು ಕಣ ನಮಗೆ. ಒಸಿ ಮಾತಾಡಿದ್ರ ಒಸಿ ಅಂದ್ರೆ ಎಲ್ಲರ ಕೈಲೂ ಉಗಿಸ್ಕೊಂಡಿವಿ. ಒಂದು ಬೋರನ್ ನೀರ್ಗೆ ಹೋದ್ರೆ ನಂಗೆ ಮರ್ಯಾದೆ ಸಿಕ್ನಿಲ್ಲ, ಒಂದು ಬಟ್ಟೆ ಒಗೆತ ಹೋದ್ರೆ ಒಂದು ಮರ್ಯಾದೆ ಸಿಕ್ನಿಲ್ಲ, ಒಂದು ಮದುವೆಗೆ ಹೋದ್ರೆ ಒಂದು ಮರ್ಯಾದೆ ಸಿಕ್ನಿಲ್ಲ ನಮಗೆ. ಎಲ್ಲರ ಕೈಲೂ ಅನ್ಸ್ಕೊಂಡು ಬಂದೀವಿ ನಾವು. ನಾವು ಇವಳು ಮಾಡಿರೋ ಕೆಲಸಕ್ಕೆ ಒಂದು ಮದ್ವೆಗೆ ಹೋಗ್ನಿಲ್ಲ, ಒಂದು ಮುಂಜಿಗೆ ಹೋಗ್ನಿಲ್ಲ, ಒಂದು ಶಾಸ್ತ್ರಕ್ಕೆ ಹೋಗ್ನಿಲ್ಲ, ಒಂದು ಸಂಬಂಧಕ್ಕೆ ಹೋಗ್ನಿಲ್ಲ, ಒಂದು ನೀರಿಗೆ ಹೋಗ್ನಿಲ್ಲ. ನಾವೆಲ್ಲ ಹೆಂಗೆ ಕಷ್ಟಪಟ್ಟ ಗೊತ್ತಾ? ಆ ಹೋಗಿ ಸುಖವಾಗಿದ್ದಾಳ, ಇರ್ಲಿ ಬಿಡು, ಇರ್ಲಿ. ಅಪ್ಪ ಅವ್ರನ್ನ ಅಯ್ಯಪ್ಪ ಅನ್ಸ್ಬಿಟ್ಟು ಹೋದವರು ಉದ್ಧಾರ ಯಾವತ್ತೂ ಆಗಿಲ್ಲ, ಆಗೋದು ಇಲ್ಲ. ಇನ್ನು ಮುಂದೆ ನಮ್ಮನ್ನ ಕಷ್ಟ ಕೊಡೋಕೆ ಅವಳು ಬರೋದು ಬೇಕಾಗಿಲ್ಲ. ಹೆಂಗ್ ಬಂದಂಗೆ ಹೋಯ್ತೇ ಇರಲಿ. ಅದು ಯಾವನ ಕಟ್ಕೊಂಡು ಹೋದ್ಲಲ್ಲ ಅವನ ಜೊತೆ ಬಾಳಿ ಬದುಕಿ ಚೆನ್ನಾಗಿರ್ಲಿ ಅಷ್ಟೇ. ಇನ್ನೇನಿಲ್ಲ, ಮಾತಿಲ್ಲ, ಕತೆವಿಲ್ಲ. ಗೋವಿಂದ, ಅದೆಲ್ಲ ಬಂದು ಅಲ್ಲಿಗೆ ಬಿಟ್ಬಿಡು. ತಾತ, ನಾನು ಹೇಳಿಲ್ವ ತಾತ, ನಾನು ಬರೋಕಿಲ್ಲ, ಅವ್ರಿಗೆ ತೊಂದರೆ ಕೊಡೋಕೆ ನನ್ಗೆ ಇಷ್ಟ ಇಲ್ಲ ಅಂತ. ನಡಿ ತಾತ, ನಾನು ಹೋಯ್ತೀನಿ, ನೀನು ಹೋಗು ತಾತ.
ಸುಮ್ಮನೆ ನಿಂತ್ಕೊ ಮಗ. ಏ, ಇದೇ ಬೇಡ ಅನ್ನೋದು, ಇದನ್ನೇ ಈ ಮಕ್ಳುಗಳು ಮಾಡ್ಕೊಬಿಡ್ತವೆ ಕೆಲಸ ಕೂಡ, ಆಮೇಲೆ ಹಿಂಗೆ ಸಾಯ ಗಂಟ ಕಣ್ಣೀರು ಹಾಕ್ತವೆ. ಇದ್ರೆ ನನ್ ಬೇಡ ಅಂತ ಇರೋದು, ಅರ್ಥ ಆಯ್ತಾ? ಯಾವುದು ದುಡ್ಕೋದು ಒಳ್ಳೇದಲ್ಲ, ಆಲೋಚನೆಗಳು ಮಾಡ್ಬೇಕು, ಆಲೋಚನೆ ಕೂಡ.
ಓ, ಅವಳು ಆಲೋಚನೆ ಮಾಡಿದ್ರೆ ಅದಕ್ಕಪ್ಪ ಹಿಂಗಾಗವ, ಹಿಂಗೆ ಯಾಕಾಗವಳು ಆಲೋಚನೆ ಮಾಡಿದ್ರೆ ಬಿಡು ಹೋಗ್ಲಿ, ಅವಳೇ ಅಡ್ಡಕೊಂಡು ನಿಂತಿದ್ದಿ, ಹೋದ್ರೋಯ್ತಾಳಂತೆ. ಅದಕ್ಕೆ ನನ್ನ ಮನೇಲೇನು ಸೊಸೆಯರಿಲ್ವಾ? ಅವರೇ ನನ್ನ ಹೆಣ್ಮಕ್ಳು ತಿಳ್ಕೊಂಡಿನಿ ಕತೆ. ನನ್ನ ಮರ್ಯಾದೆ ಕೊಡದೆ ಇರೋದು ಬೇಕಾಗಿಲ್ಲ ಕತೆ. ಇವಳನ್ನ ಆಸೆಯಿಂದ ಸಾಕ್ದೆ ಕಣ, ಆಸೆಯಿಂದ ಒಬ್ಬ ಮಗಳು ಅಂದ್ಬಿಟ್ಟು ಕೆಳಗೆ ಇಳಿಸ್ಲಿಲ್ಲ. ನನ್ನ ಗಂಡ ಬೇಕಾದಂಗೆ ಸಾಕ್ತ, ಇಡ್ಲಿ ಮೇಲೆ ಕುಣಿಸ್ಕೊಂಡು ಸಾಕ್ತ. ಅಣ್ದಿರು ಹೂ ನಂಗೆ ನೋಡಿದ್ರು. ಅದಕ್ಕೆ ಒಂದು ಕೆಲಸ ಮಾಡ್ತಿಲ್ಲ, ಏನಿಲ್ಲ. ಅಷ್ಟು ಮಾಡ್ಕೊಂಡು ನೋಡ್ಕೊಂಡವಳನ್ನ ಇವಳು ಮಾಡಿದ್ಲು. ಅಷ್ಟು ಚೆನ್ನಾಗಿರೋ ನಮ್ಮ ಗಂಡಿಗೆ ಮದುವೆ ಮಾಡೋದಂತ ನಾವಂದ್ರೆ ಅದು ಯಾವನ ಬೀದಿರಿ ಬಿಕಾರಿ ಜೊತೆ ಹೋಳೋಗಿ ನೋಡು ಕಾಣದ ಹೆಂಗ್ ಕಂಡಳು.
ಅಣ್ಣ ಹೋಗ್ಲಿ, ಅವಳು ಯಾರು ಕರೆದಿರೋದು?
ಏ, ತಪ್ಪು ಮಾಡಿದಿ, ಸಮಯ ಕೇಳವ.
ಅವ್ಳು ಮಾತಾಡೋದು ನಾ ಕಿವಿ ಕೇಳೋಕೆ ಇಷ್ಟಪಡಕ್ಕಿಲ್ಲ ಕಣ, ಇಷ್ಟಪಡಕ್ಕಿಲ್ಲ ಅಣ್ಣ. ಗೋವಿಂದಣ್ಣ, ನೀನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ, ನಿನ್ ಕೈ ಮುಗಿತೀನಿ. ಅವಳು ಎತ್ತಾಗದೆ ಹೋಗ್ಲಿ, ಏನಾರೇ ಮಾಡ್ಲಿ, ಹೋಗಪ್ಪ ನಿನ್ನ ಮನೆಗೆ ನೀನು. ನೀನು ಹೋಗಪ್ಪ, ನೀನು ನಿನ್ನ ಮನೆಗೆ ನೀನು ಹೋಗು. ಅವಳು ಏನಾರ ಮಾಡ್ಕೊಳ್ಳಿ, ಎತ್ತರ ಮಾಡ್ಕೊಳ್ಳಿ. ಇಲ್ಲಿ ಯಾಕೆ ಅದೇ ಬನ್ನಿ ಒಳಕ್ಕೆ. ಅದೇನು ನೋಡ್ಕೊಂಡಿದ್ದೀರಿ? ನಡಿ ಒಳಕ್ಕೆ. ಪಾಪ ಅದ್ದಪ್ಪ ಹಿಂಗ್ ಅಜ್ಜಿ ನೀನು ಪಾಪತಿ ಪಾಪ ಏ ತಡ್ಡಿಲ್ಲ ಕನ್ನತ್ತೆ ನೀನು. ಓಹೋ, ದೊಡ್ಡ ಯಜಮಾನ್ಗಿತಿ ಬುದ್ಧಿ ಹೇಳ್ಬಿಟ್ಲು, ಮೊಗ ಸೇರ್ಸ್ಕೊಂಡ್ಬಿಡ್ತೀನಿ. ಆ ನನ್ನಿಷ್ಟ, ನಾನು ಅತ್ತೆ ನೀನಲ್ಲ. ನೋಡಿ ಅದು ಏನ್ ಮಾಡ್ತಾ ನಿಂತಿದ್ದೀನಿ ನೀನು ಬೀದಿಲ್ ನೀನು ಏನ್ ಮಾಡ್ತಾ ನಿಂತಿದ್ದಿ? ಕಮ್ಮಿ ಅಂದ್ಬಿಟ್ಟಿ ಬಾಯ ಹೇಳ ಚಂದ ನೋಡಿ ಹೆಂಗ್ ಹೇಳ ಮತ್ತೆ. ಅಯ್ಯಯ್ಯ, ಬಾಯ ಮೇಲೆ ಬಿಡುವಂತೆ ಮಗ ನೀನ್ ನೆಟ್ಟ ನೇರ ಬುದ್ಧಿ ಕಲ್ಸಿದ್ರೆ ಅವಳೆ ಕೊಡಗಳು ಮೊದಲು ನೀನ್ ನೆಟ್ಟ ಕಲಿ. ಆಡಿ ಎಲ್ಲ ಆಡಕ್ಕೆ ತಾನೇ ಇರೋದು ನೀವೆಲ್ಲವ. ಆಡಿ, ಹೆಂಗ್ ಆಡ್ಕೋಬೇಕಂಗ ಆಡಿ. ಅದಕ್ಕೆ ಮಕ್ಕಳ ನೆಟ್ಟ ಯಾರು ಇಲ್ಲ ಅಂದ್ಮೇಲೆ ಹಾಗೆ ಬೀದಿಲ್ಲರೆಲ್ಲ ಬೊಗಳ್ತಾರೆ ಅನ್ನೋದು ಇದ್ಕಿಯ.
ಏನ್ರವ ಈಗ ನನಗೂ ಗೊತ್ತಾಯ್ತು, ನಾನು ಹೋಗ್ಬೇಕು ಕಣ್ರವ ಮನೆಗೆ. ಯಾಕೆ ಹಿಂಗೆ ಆಟ ಮಾಡ್ತಿದ್ರಿ? ಕೊಡ್ರವ ನಿಮ್ಮ ಗಂಡಿಗಳು ಬಂದ್ರೆ ಫೋನಲ್ಲಿ ಮಾಡ್ತೀನಿ.
ನೀ ಸುಮ್ಮನೆ ನಾನು ಹೇಳ್ತಿಲ್ವಣ, ನಿನ್ ಕೈ ಮುಗಿದು ಕೇಳ್ಕೊತೀನಿ. ನನ್ನ ಗಂಡು ಮಕ್ಳಿಗೂ ಮಾಡ್ಬೇಡ, ನನ್ನ ಗಂಡನಿಗೂ ಮಾಡ್ಬೇಡ ಕಣಣ್ಣ. ಅವ್ರು ನೆಮ್ಮದಿಯಾಗವ್ರೆ ಕಣಣ್ಣ, ಅವರು ನೆಮ್ಮದಿಯಾಗವ್ರೆ, ಮರ್ತು ಬಿಟ್ಟು ನೆಮ್ಮದಿಯಾಗವ್ರೆ. ಇವ್ರು ನೋಡ್ಬಿಟ್ಟು ನೆನೆಸ್ಬೇಡ ಕಣಣ್ಣ, ನಿನ್ ಕೈ ಮುಗಿತೀನಿ ಕಣಣ್ಣ. ಬ್ಯಾಡ ಕಣಣ್ಣ, ಬೇಕಂದ್ರ ಕಣಣ್ಣ ಹಿಂಗಂತಲ್ಲ ಬೇಡ ನಮ್ಗೆ ಬ್ಯಾಡ ಅಣ್ಣ, ಬ್ಯಾಡಕ್ಕೂ ಬೇಡ. ಇವಳು ನಮ್ಗೆ ಏನು ಉಪಯೋಗ ಇಲ್ಲ, ಯಾವ್ದು ಉಪಯೋಗ ಇಲ್ಲ. ನಾವು ಸಾಕಿ ಸಲ್ವಿಕ್ಕೆ ಎತ್ತವ್ರಿಗೆ ಸಾಕ್ತವ್ರಿಗೆ ಒಂದು ಗೌರವ ಕೊಡ್ದಿದ ಮೇಲೆ ಎಂತ ಮಕ್ಕಳಣ್ಣ, ಎಂತ ಮಕ್ಕಳ ಅಂತ ನಾನು ಕೇಳೋದು, ಎಂತ ಮಕ್ಕಳ ಹೇಳಿ?
ಯಾಕೆ ಲಕ್ಷ್ಮಿ ಹಿಂಗೆ ಆಟ ಮಾಡಿಯೇ? ಓ, ಏನ್ ಮಾಡಕ್ಕದು? ಒಂದ್ ಜೀವ ಕಳ್ಕೊಬಿಟ್ಟಿ ಹಂಗಾರೆ ನೀನು, ಒಂದ್ ಜೀವ ಹೊಂಟೋಗ್ಲಾ?
ಆ ಬಿಡು, ಸುಮ್ಮನೆ ಯಾವತ್ತೋ ಹೋಗಿರೋ ಜೀವಕ್ಕೆ ಈಗ ಜೀವ ಜೀವ ಅಂದಿಯಂತೆ.
ಏ, ಅಕ್ಕ ಕೇಳಕ ಬೇಡಕನ್ ಕೇಳಕ. ಇಷ್ಟ ಆಟ ಒಳ್ಳೇದಲ್ಲ ಕಣಕ್ಕ ಮನ್ಸಂಗೆ, ಇಷ್ಟು ಒಳ್ಳೇದಲ್ಲ ಆಟ. ಆಟ ಮಾಡ್ಬೇಕು ಇಲ್ಲ ಅಂತಲ್ಲ, ಇಷ್ಟು ಒಳ್ಳೇದಲ್ಲ. ಯಾಕೆ ಹಿಂಗೆ ಆಟ? ಇಷ್ಟು ಆಟ ಒಳ್ಳೇದಲ್ಲ ಮನ್ಸಂಗೆ.
ಅಲ್ಲಿ ನೋವು ಅದೇ ಕಣಣ್ಣ ನನ್ಗೆ, ನೋವು ಅದೇ. ಅವ್ಳು ಮಾಡಿರೋದು ಹಂಗದೇ ಕಣಣ್ಣ ನನ್ಗೆ.
ಏನ್ ಮಾಡೋದು, ಇಷ್ಟೊಂಥರ ಗ್ವಾಗರ್ದ್ರು ಇವ್ರು ಹಿಂಗೆ ಆಡ್ತಾವ್ರಲ್ಲ.
ನಿನ್ ಮನೆಗೆ ನೀನು ಹೋಗುತ್ತಾತ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಹೋಗುತ್ತಾತ. ಮುಂದುವರಿಯುವುದು. ನೋದಪ್ಪ ನೋಡಿ, ನಮ್ಮ ಪಾದತ್ತಿ ಬಂದವ್ಲೆ ಅದಕ್ಕೆ ನಮ್ಮ ಪಾದತ್ತಿಯ ನಮ್ಮ ಯಾವ್ದ ಮನುವೆ ನಮ್ಮ ಅತ್ತೆನೂ ತೇಕೊಂಡು ಬಾಯಿಗೆ ಬಂದಂಗೆ ಕ್ಯಾಕ್ ಕ್ಯಾಕುತ್ತಿ ಉಗಿತಾ ಕೂತವ್ದೆ. ನನ್ನ ಬೈಬಿಟ್ಟು ಅಕ್ಕೆ ನಾನು ಏನು ಮಾತಾಡ್ನಿಲ್ಲ. ಅಕ್ಕೆ ನಾನು ಕುಲ್ಲಪ್ಪ ಬಂದಾಗ ಹೇಳ್ತೀನಿ, ನಾನು ಹೇಳ್ತೀನಿ ತಾದಿಯ ಅಂದೇ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ತಪ್ಪದೆ ಮಕ್ಕಂದಿಲ್ಲ, ದಯವಿಟ್ಟು ತಪ್ಪದೆ ಮತ್ಕಲ್ಲಿ. ಅಂದೆಯ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಅಲ್ಲೇ ತೂಗು ತಪತ್ ಮಾಡಿ, ಎತ್ತಿ ಎತ್ತು ತಪತ್ ಮಾಡಿ. ಧನ್ಯವಾದಗಳು.